ಲೇ ಮುಟ್ಟಾಳ, ನೀನು ಏನಲ್ಲಿ ದುಡ್ಡು ಮಾಡಬೇಕು ದುಡ್ಡು ಮಾಡಬೇಕು ಅಂತ ಅಪಹಪಿಸ್ತಾ ಇದೆಯಲ್ಲೋ? ದುಡ್ಡು ಮಾಡೋದು ಇಂಪಾರ್ಟೆಂಟ್ ಅಲ್ಲ ಕಣೋ. ದುಡ್ಡೂ ಮಾಡು, ಮಾಡಬೇಡ ಅಂತ ಹೇಳಲ್ಲ. ನೀನು ದುಡ್ಡು ಮಾಡೋದ್ರ ಜೊತೆಗೆ ಜನಗಳ ಹೃದಯದಲ್ಲಿ ಇಂಪ್ಯಾಕ್ಟ್ ಬೀರಬೇಕು. ಯಾರ್ಯಾರು ಪ್ರಭಾವವನ್ನು ಬೀರ್ತಾರೆ ಇಂಥವ್ರನ್ನ ಸಮಾಜ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನೀನು ಬಸವಣ್ಣನ ಮರ್ತೋಗ್ಬಿಡು, ನೀನು ಮರಿಬೋದು, ಸಮಾಜ ಮರೆಯಲ್ಲ. ಬುದ್ಧನ ಮರೆತುಬಿಡು, ಮರೆಯೋದಕ್ಕೆ ಸಾಧ್ಯನಾ? ಮಹಾವೀರನ್ನ ಮರೆತುಬಿಡು, ಮರೆಯೋದಕ್ಕೆ ಸಾಧ್ಯನಾ? ಸರ್ವಜ್ಞನನ್ನು ಮರೆತುಬಿಡು, ಮರೆಯೋದಕ್ಕೆ ಸಾಧ್ಯನಾ? ಯಾರ್ಯಾರು ಮಹಾತ್ಮರಿದ್ದಾರೆ ಅವರವರು ಮಾಡದಂತಹ ರಂಗದಲ್ಲಿ ಇವರನ್ನು ಮರೆಯೋದಕ್ಕೆ ಸಾಧ್ಯನಾ? ಸೂರ್ಯ ಚಂದ್ರರಿರೋವರೆಗೂ ಇವರನ್ನು ನೆನೆಸ್ಕೊಂಡೇ ನೆನೆಸ್ಕೊಳ್ತೀವಿ. ಯಾತಕ್ಕೋಸ್ಕರ? ಇವರೆಲ್ಲ ಮಾಡದಂಥವ್ರು, ಏನನ್ನ ಮಾಡದಂಥವ್ರು, ಪ್ರಭಾವವನ್ನು ಬೀರದಂಥವ್ರು. ಶಾಶ್ವತವಾದ ಮನಮಸ್ತಿಷ್ಕದಲ್ಲಿ, ಪ್ರತಿಯೊಬ್ಬ ಮಾನವನ ಮನಮಸ್ತಿಷ್ಕದಲ್ಲಿ ನೆಲೆಯೂರಿಸ್ಬಿಟ್ಟಿರ್ತಾರೆ, ಅವ್ರ ಪ್ರಭಾವವನ್ನು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಇದನ್ನ ನೀನು ಮಾಡ್ತಾ ಹೋಗೋ, ಖಂಡಿತವಾಗ್ಲೂ ನಿನಗೆ ಎಲ್ಲವೂ ಕೂಡ ಬಂದೇ ಬರ್ತದೆ. ಅದನ್ನು ಮಾಡೋದಕ್ಕೆ ಕೇವಲ ಕಾಯಕವೇ ಕೈಲಾಸ ಅಂತ ಯಾರ್ಯಾರು ಅವರವರು ಮಾಡುವಂತಹ ವೃತ್ತಿಯನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಆರಾಧಿಸ್ತಾರೆ, ಪೂಜಿಸ್ತಾರೆ, ಶ್ರದ್ಧೆ ಭಕ್ತಿ ಇದೆ, ನಂಬಿಕೆ ವಿಶ್ವಾಸ ಇದೆ, ಅದರಲ್ಲೇ ಸಂಪೂರ್ಣವಾಗಿ ಮುಳುಗೋಗ್ಬಿಟ್ಟಿರ್ತಾರೆ. ಖಂಡಿತವಾಗ್ಲೂ ಇಂಥವ್ರು ಅಜರಾಮರವಾಗ್ತಾರೆ. ದುಡ್ಡು ಮಾಡಬೇಕು ಅಂತ ಖಂಡಿತವಾಗ್ಲೂ ಹೊರಡಬೇಡ. ಖಂಡಿತವಾಗ್ಲೂ ನಾನು ಹೇಳೋ ರೀತಿಯಲ್ಲಿ ಪ್ರಭಾವವನ್ನು ಬೀರೋದಕ್ಕೆ ಶುರು ಮಾಡು. ಎಲ್ಲರೂ ನಿನ್ನನ್ನು ಗುರುತಿಸ್ತಾರೆ. ಅವರು ಗುರುತಿಸದೆ ಹೋದರೂ ಕೂಡ ನಿಸರ್ಗನೇ ನಿನ್ನನ್ನು ಆ ಹಂತದಲ್ಲಿ ತಗೊಂಡೋಗಿ ಬಿಟ್ಬಿಡುತ್ತೆ. ಪ್ರತಿಯೊಬ್ಬರು ನಿನ್ನನ್ನು ನೋಡೇ ನೋಡ್ತಾರೆ. ಯಾವಾಗ ನಾನು ಹೇಳೋ ವಿಚಾರಗಳು ನೀನು ಮನನ ಮಾಡ್ತೀಯೋ ಅವಾಗೆಲ್ಲವೂ ಕೂಡ ಅರ್ಥವಾಗುತ್ತೆ. ಕೇವಲ ಅರ್ಥವಾಗೋದು ಮಾತ್ರ ಅಲ್ಲ, ಅದು ಕಾರ್ಯೋನ್ಮುಖರಾಗಿ ಕಾರ್ಯರೂಪದಲ್ಲಿ ಬರೋದಕ್ಕೆ ಸಹಾಯವಾಗುತ್ತೆ.